ಹುಕ್ಕೇರಿಯ ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯಲ್ಲಿ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ನಿವ್ವಳ ಲಾಭ ಗಳಿಸಿದೆ ಎಂದು ಮಹಾವೀರ ಸಮೂಹ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ನಿಲಜಗಿ ತಿಳಿಸಿದರು. ಹುಕ್ಕೇರಿ ಪಟ್ಟಣದ ಹೊರವಲಯದ ಶ್ರೀ ಮಹಾವೀರ ಶಿಕ್ಷಣ ಸಂಸ್ಥೆಯ ಆಡಳಿತ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಾರ್ಷಿಕ ವರದಿಯಲ್ಲಿ ಒಟ್ಟು ಹದಿನಾಲ್ಕು ಸಾವಿರದ ಮುನ್ನೂರ ಎಂಬತ್ತೆಂಟು ಸದಸ್ಯರಿದ್ದು, ಒಟ್ಟು ಠೇವು ಎರಡುನೂರ ನಲವತ್ತಾರು ಪಾಯಿಂಟ್ ಅರವತ್ನಾಲ್ಕು ಕೋಟಿ, ದುಡಿಯುವ ಬಂಡವಾಳ ಎರಡುನೂರ ಎಪ್ಪತ್ತೈದು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಇದ್ದು, ಒಟ್ಟು ವಾರ್ಷಿಕ ವಹಿವಾಟು ಒಂದು ಸಾವಿರದ ಮೂವತ್ತು ಕೋಟಿ ರೂಪಾಯಿ ಆಗಿದ್ದು, ಪ್ರಸಕ್ತ ಸಾಲಿನಲ್ಲಿ ನಮ್ಮ ಬ್ಯಾಂಕ್ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ರೂಪಾಯಿ ನಿವ್ವಳ ಲಾಭ ಬಂದಿದೆ ಎಂದು ಹೇಳಿದರು. ನಮ್ಮ ಬ್ಯಾಂಕ್ ಗ್ರಾಮೀಣ ರೈತರ ಜೊತೆಗೆ ಬಡ ಮಧ್ಯಮ ವರ್ಗದ ಮತ್ತು ವ್ಯಾಪಾರಸ್ಥರ ಆರ್ಥಿಕತೆ ಹೆಚ್ಚಿಸುವ ನಿಟ್ಟಿನಲ್ಲಿ ಪ್ರಾರಂಭಿಸಿದ ಬ್ಯಾಂಕ್ ಒಟ್ಟು ಹದಿನಾರು ಶಾಖೆಗಳೊಂದಿಗೆ ಬ್ಯಾಂಕ್ ಸಂಪೂರ್ಣವಾಗಿ ಕೋರ್ ಬ್ಯಾಂಕಿಂಗ್ ವ್ಯವಸ್ಥೆಯೊಂದಿಗೆ ತ್ವರಿತವಾಗಿ ಸೇವೆ ಸಲ್ಲಿಸುತ್ತಿದೆ. ಆಡಳಿತ ಮಂಡಳಿಯವರ ಮಾರ್ಗದರ್ಶನದಿಂದ ಎಲ್ಲ ಸಿಬ್ಬಂದಿ ವರ್ಗದ ಪರಿಶ್ರಮ ಹೆಚ್ಚಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷ ಮಹಾವೀರ್ ನಿಲಜಗಿ, ಉಪಾಧ್ಯಕ್ಷ ರೋಹಿತ್ ಚೌಗಲಾ, ಆಡಳಿತ ಮಂಡಳಿ ನಿರ್ದೇಶಕರಾದ ಸಂಜಯ್ ನಿಲಜಗಿ, ಬಾಹುಬಲಿ ಸೊಲ್ಲಾಪುರೆ, ಅಶೋಕ್ ಪಾಟೀಲ್, ಕಿರಣ್ ಸೊಲ್ಲಾಪುರೆ, ಅಕ್ಕಪ್ಪ ಕತಗಲ್ಲಿ, ಪ್ರಜ್ವಲ್ ನಿಲಜಗಿ, ಭರಮಪ್ಪ ಲಟ್ಟಿ, ಸುಕುಮಾರ್ ಕತಗಲ್ಲಿ ಸೇರಿದಂತೆ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಮೂವತ್ತೊಂದು ಮೂರು ಎರಡು ಸಾವಿರ ಮೂವತ್ತಕ್ಕೆ ಕೂಡಿರ್ತಕ್ಕಂಥ ಒಂದು ಲಾಭ ಹಾನಿಯನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸುಮಾರು ಎರಡು ಸಾವಿರನೇ ಇಸ್ವಿಯಲ್ಲಿ ಮುನ್ನೂರು ಸದಸ್ಯರಿಂದ ಪ್ರಾರಂಭಗೊಂಡ ಈ ಸಂಸ್ಥೆಯು ಇಂದು ಹದಿನಾಲ್ಕು ಸಾವಿರದ ಮೂರುನೂರ ಎಂಬತ್ತೆಂಟು ಸದಸ್ಯರನ್ನು ಹೊಂದಿದೆ. ಸಹಕಾರಿಯ ಷೇರು ಬಂಡವಾಳ ಮೂವತ್ತಾರು ಲಕ್ಷ ಎಂಬತ್ತೆಂಟು ಸಾವಿರ ಇರುತ್ತದೆ. ಸಹಕಾರಿಯ ನಿಧಿ ಎಂಟು ಕೋಟಿ ನಲವತ್ತೆರಡು ಲಕ್ಷ ಅರವತ್ತು ಸಾವಿರ ಇರುತ್ತದೆ. ಸಹಕಾರಿ ಠೇವು ಒಂದು ನೂರ ಕಳೆದ ವರ್ಷ ಒಂದು ನೂರ ತೊಂಬತ್ತೇಳು ಕೋಟಿ ಇದ್ದ ಠೇವು ಈ ವರ್ಷ ಎರಡು ನೂರ ನಲವತ್ತೇಳು ಕೋಟಿ ಅರವತ್ನಾಲ್ಕು ಲಕ್ಷ ಅರವತ್ತೊಂದು ಸಾವಿರ ಠೇವು ಆಗಿರುತ್ತದೆ. ಸಹಕಾರಿಯ ಸಾಲಗಳು ಕಳೆದ ವರ್ಷ ಒಂದು ನೂರ ಎಂಬತ್ತು ಕೋಟಿ ನಲವತ್ತ್ಮೂರು ಲಕ್ಷ ಇದ್ದ ಠೇವು ಸಾಲ ಈ ಸರ್ತಿ ಎರಡು ನೂರ ಹದಿನೆಂಟು ಕೋಟಿ ನಾಲ್ಕು ಲಕ್ಷ ಸಾಲವನ್ನು ವಿತರಿಸಲಾಗಿದೆ. ಅದೇ ರೀತಿಯಾಗಿ ದುಡಿಯುವ ಬಂಡವಾಳ ಎರಡು ನೂರ ಎಪ್ಪತ್ತೈದು ಕೋಟಿ ಮೂರು ಲಕ್ಷ ಮೂವತ್ತ್ಮೂರು ಸಾವಿರ ದುಡಿಯುವ ಬಂಡವಾಳವನ್ನು ಒಟ್ಟಿ ಈ ವರ್ಷದಲ್ಲಿ ಒಟ್ಟು ನಮ್ಮ ಸಹಕಾರಿಯು ವಾರ್ಷಿಕ ವಹಿವಾಟ ಒಂದು ಸಾವಿರದ ಮೂವತ್ತಕ್ಕೂ ಕೋಟಿ ಅಧಿಕಕ್ಕೂ ಹೆಚ್ಚು ಒಂದು ಸಾವಿರದ ಮೂವತ್ತು ಕೋಟಿಗೂ ಅಧಿಕ ಹೆಚ್ಚು ಠೇವು ವಹಿವಾಟು ನಡೆಸುವ ಮುಖಾಂತರ ಯಶಸ್ವಿ ಸಹಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಟ್ಟು ನಮ್ಮ ಸಹಕಾರಿಯ ಲಾಭ ಮೂವತ್ತೊಂದು ಮೂರಕ್ಕೆ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಐವತ್ತೈದು ಸಾವಿರದ ಐವತ್ತೈದು ರೂಪಾಯಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ತಮ್ಮೆಲ್ಲರನ್ನು ಇಲ್ಲಿ ಬರ್ಮಾ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಿರ್ವಹಿಸ್ತಕ್ಕಂಥ ಆರ್ಥಿಕ ವಹಿವಾಟಿನ ಒಂದು ಪಕ್ಷಿ ನೋಟವನ್ನು ಕೊಡಲು ತಮ್ಮನ್ನೆಲ್ಲ ಇಲ್ಲಿ ಆಹ್ವಾನಿಸಲಾಗಿದೆ. ಅದರಂತೆ ಈ ಒಂದು ಸೌಹಾರ್ದ ಸಹಕಾರಿ ಅಧ್ಯಕ್ಷರು ತಮ್ಮ ಮುಂದೆ ಸವಿಸ್ತಾರವಾದಂಥ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ.
ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಇದೇ ನಾಲ್ಕೈದು ಜನ ಪ್ರತಿನಿಧಿಗಳು ಕೇಳಿದಂಥ ಪ್ರಶ್ನೆಗಳು, ಭಾಳಷ್ಟು ಸಹಕಾರಿಗಳದಾವೆ, ಭಾಳಷ್ಟು ಸಂಘ ಸಂಸ್ಥೆಗಳದಾವೆ. ಆದ್ರೆ ಕೆಲವೊಂದು ಈಗ ಹೇಳಿ ಐದು ಸಾವಿರ ಐದು ಐದೂವರೆ ಸಾವಿರ ರಾಜ್ಯ ತುಂಬ ಇದ್ದರೂ ಸಹಿತ ಕೆಲವೊಂದು ಸಂಘ ಸಂಸ್ಥೆಗಳು ಅಥವಾ ಸೌಹಾರ್ದ ಸಹಕಾರಿಗಳು ಮಾತ್ರ ಒಳ್ಳೆಯ ರೀತಿಯ ಕಾರ್ಯವನ್ನು ನಿರ್ವಹಿಸಿ ಸಮಾಜಕ್ಕೆ, ಹಿಂದುಳಿದವರಿಗೆ, ನಿರ್ಗತಿಕರಿಗೆ ಅವಶ್ಯಕತೆ ಇರತಕ್ಕಂಥ ಒಂದು ಜನರಿಗೆ ಸಹಾಯ ಮಾಡ್ತಕ್ಕಂಥ ಸಂಸ್ಥೆಗಳು ಬೆರಳೆಣಿಕೆಯಲ್ಲಿ ಇರ್ತಕ್ಕಂಥವು. ಅದರಲ್ಲಿಯೂ ಸಹಿತ ನಮ್ಮ ಮಹಾವೀರ್ ಸೌಹಾರ್ದ ಸಹಕಾರಿಯೂ ಒಂದಾಗಿ. ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು, ಒಂದು ಸಂಸ್ಥೆಯನ್ನು ರಿಜಿಸ್ಟ್ರೇಷನ್ ಮಾಡೋದು ಈಸಿ. ಭಾಳ ಮಂದಿ ತಿಳ್ಕೊಂಡಾರ ಸಂಸ್ಥೆ ಕಟ್ಟಿದ ತಕ್ಷಣ ಒಂದು ದೊಡ್ಡ ಬ್ಯಾಂಕಾಗಿ ಬೆಳಿತೈತಿ ಅಂತ. ಅದು ಯಾವುದೂ ತಾನಾಗೆ ಬೆಳೆದಿಲ್ಲ. ಒಂದು ಸಂಸ್ಥೆ ನೋಂದಣಿ ಮಾಡಿದ ತಕ್ಷಣ ತನ್ನಿಂದ ತಾನೇ ಬೆಳೆದಿಲ್ಲ. ಅದನ್ನು ಬೆಳೆಸ್ತಕ್ಕಂಥ ವ್ಯಕ್ತಿ, ಅದರ ಜವಾಬ್ದಾರಿ ಹೊತ್ತಕ್ಕಂಥ ವ್ಯಕ್ತಿ ಯಾವ ರೀತಿಯಾಗಿ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರ, ಅದನ್ನು ಯಾವ ರೀತಿಯಾಗಿ ಅದು ನಿಯಮಗಳನ್ನು ಪಾಲಿಸುತ್ತಾ ಸಾರ್ವಜನಿಕರ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರ, ಅವಾಗ ಮಾತ್ರ ಆ ಸಂಸ್ಥೆ ಒಂದು ಉನ್ನತ ಸ್ಥಾನಕ್ಕೆ ಹೋಗುತ್ತೆ.